ವಿಶೇಷವಾಗಿ ನವರಾತ್ರಿಯ ವಿಶೇಷತೆಗಳನ್ನು ತಿಳ್ಕೊತಾ ಇದ್ದೇವೆ. ತುಲಾ ಸಿಂಹ ಕನ್ಯಾ ರಾಶಿಯವರಿಗೆ ತುಲಾ ಸಿಂಹ ಕನ್ಯಾ ರಾಶಿಯವರಿಗೆ ಚಂದ್ರ, ಶುಕ್ರ ಮತ್ತು ಬುಧ ಅಂಗಾರಕನ ಸಂಯೋಜನೆಯಿಂದ ನಿಮಗೆ ವಿಶೇಷವಾಗಿ ಮಹಾಲಕ್ಷ್ಮಿ ರಾಜಯೋಗ ಪ್ರಾಪ್ತಿಯಾಗ್ತದೆ ನವರಾತ್ರಿ ಸಂದರ್ಭದಲ್ಲಿ. ಮೀನಾ ಕುಂಭ ಮೇಷರಾಶಿಯವರಿಗೆ ಮಿಶ್ರ ಫಲಗಳು. ಈಗ ಎಂಟನೇ ಅವತಾರಕ್ಕೆ ಬಂದಿದ್ದೇವೆ. ಎಂಟನೇ ಅವತಾರದಲ್ಲಿ ದುರ್ಗಾಷ್ಟಮಿ ಅಂದರೆ ತಾಯಿ ಮಹಾಗೌರಿಯಾಗಿ ಅವತಾರವನ್ನು ಮಾಡಿದ್ದಾರೆ. ಈ ತಾಯಿ ಮಹಾಗೌರಿಯನ್ನು ಯಾರು ಅನನ್ಯವಾಗಿ ಪ್ರಾರ್ಥನೆಯನ್ನು ಮಾಡ್ತಾರೋ, ವಿಶೇಷವಾಗಿ ವಿವಾಹಕ್ಕೆ ಅದು ಅರಿಶಿಣದಲ್ಲಿ ಗೌರಿಯನ್ನು ಮಾಡಿ ಅನನ್ಯವಾಗಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ, ತುಂಬಿದ ತೆಂಗಿನಕಾಯಿ ತೆಂಗಿನಕಾಯಿ ಒಡೆಯಬಾರದು, ಪೂರ್ಣ ಫಲ ಅಂತ ಕರಿತೇವೆ. ಈ ದುರ್ಗಾಷ್ಟಮಿಯ ದಿವಸ ಹಾಲ್ನಲ್ಲಿ ಅನ್ನವನ್ನು ಮಾಡಿ ಅದಕ್ಕೆ ಸ್ವಲ್ಪ ಜೇನುತುಪ್ಪವನ್ನು ಸೇರಿಸಿ ದೇವರಿಗೆ ನೈವೇದ್ಯ ಮಾಡಿ ಅದನ್ನು ಪ್ರಸಾದ ರೂಪವಾಗಿ ಸ್ವೀಕಾರ ಮಾಡೋದ್ರಿಂದ ನಿಮಗೆ ಸಂತಾನ, ಯಾರಿಗೆ ಮಕ್ಕಳಾಗಿಲ್ಲ, ಯಾರಿಗೆ ವಿವಾಹವಾಗಿಲ್ಲ, ಯಾರಿಗೆ ಮನೆಯಲ್ಲಿ ದರಿದ್ರದ ಇದ್ದಾವೋ ಅವರೆಲ್ಲರಿಗೂ ನಿವಾರಣೆ ಆಗ್ತದೆ. ದೀಪ ನಮಸ್ಕಾರವನ್ನು ಯಾರು ಮನೆಯಲ್ಲಿ ಮಾಡಿಸ್ಕೊತಾರೋ ಅವರಿಗೆ ವಿಶೇಷ ಹೆಚ್ಚಿನಾಗಿ ಮೀನಾ ಮತ್ತು ಮೇಷ ಕುಂಭರಾಶಿಯವರು ಇದನ್ನು ಮಾಡಿಕೊಳ್ಳೇಬೇಕು. ನೀವು ಮಾಡಿಕೊಂಡಾಗ ಆ ತಾಯಿ ನಿಮಗೆ ಅನುಗ್ರಹವನ್ನು ಮಾಡ್ತಾಳೆ. ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಭೀಷಣಂ ಭದ್ರಂ ಮೃತ್ಯು ಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕ ಬಾಂಧವರಿಗೆ Nrukesari Astro ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ನಮ್ಮ ಆರಾಧ್ಯ ದೈವವಾಗಿರ್ತಕ್ಕಂಥ ನರಸಿಂಹದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ, ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ ವಿಶೇಷವಾಗಿ ನವರಾತ್ರಿಯ ವಿಶೇಷತೆಗಳನ್ನು ತಿಳ್ಕೊತಾ ಇದ್ದೇವೆ. ಎಲ್ಲ ಹಳೆಯ ವಿಡಿಯೋಗಳಲ್ಲಿ ಹೇಳ್ತಾ ಇದ್ದೇವೆ, ಯಾವ ದಿವಸ ಯಾವ ರಾಶಿಯವರಿಗೆ ಹಾಗೆ ಯಾವ ಅವತಾರದಲ್ಲಿ ತಾಯಿ ಬರ್ತಾ ಇದ್ದಾರೆ, ದುರ್ಗಾದೇವಿ ಅವತಾರಗಳನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೇವೆ. ಈಗ ನಾವು ಎಂಟನೇ ಅವತಾರಕ್ಕೆ ಬಂದಿದ್ದೇವೆ. ಎಂಟನೇ ಅವತಾರದಲ್ಲಿ ತಾಯಿ ಯಾವ ಒಂದು ಅವತಾರವನ್ನು ಅಷ್ಟಮಿ ಅಂತ ಕರೆ, ದುರ್ಗಾಷ್ಟಮಿ ದಿವಸಕ್ಕೆ ಬಂದಿದ್ದೇವೆ. ಹಾಗಿದ್ದರೆ ನವರಾತ್ರಿ ಸಂದರ್ಭಗಳಲ್ಲಿ ಯಾವ ರಾಶಿಯವರಿಗೆ ಮತ್ತು ಯಾವ ನಕ್ಷತ್ರದವರಿಗೆ ಶುಭ ಮತ್ತು ಅಶುಭ ಫಲಗಳು ಅಂದರೆ ಮಿಶ್ರ ಫಲಗಳಿದ್ದಾವೆ ಅಂತ ತಿಳ್ಕೊಳ್ಳಲಾಗಿ, ತುಲಾ ಸಿಂಹ ಕನ್ಯಾ ರಾಶಿಯವರಿಗೆ ತುಲಾ ಸಿಂಹ ಕನ್ಯಾ ರಾಶಿಯವರಿಗೆ ಚಂದ್ರ, ಶುಕ್ರ ಮತ್ತು ಬುಧ ಅಂಗಾರಕನ ಸಂಯೋಜನೆಯಿಂದ ನಿಮಗೆ ವಿಶೇಷವಾಗಿ ಮಹಾಲಕ್ಷ್ಮಿ ರಾಜಯೋಗ ಪ್ರಾಪ್ತಿಯಾಗ್ತದೆ ನವರಾತ್ರಿ ಸಂದರ್ಭದಲ್ಲಿ. ಮೀನಾ ಕುಂಭ ಮೇಷರಾಶಿಯವರಿಗೆ ಮಿಶ್ರ ಫಲಗಳು ಅಂದರೆ ನಿಮಗೆ ಸ್ವಲ್ಪ ತಕ್ಕನಾಗಿರ್ತಕ್ಕಂಥ ಮಿಶ್ರ ಫಲಗಳು ತಾಯಿ ಹೋಲಿತಾಳೆ. ಹಾಗಿದ್ರೆ ನಿಮಗೆ ಇನ್ನೂ ಹೆಚ್ಚಿನ ಫಲ ಬೇಕು, ಇದರಿಂದ ಹೇಗೆ ನಾವು ಹೊರಗಡೆ ಬರಬೇಕು, ಯಾವ ತಾಯಿಯನ್ನು ಯಾವ ದಿವಸ ಹೇಗೆ ಆರಾಧನೆ ಮಾಡಬೇಕು ಅಂತ ತಿಳ್ಕೊತಾ ಇದ್ದೇವೆ. ಮೊದಲನೇ ಅವತಾರದಾಗಿ ಶೈಲಪುತ್ರಿಯಾಗಿ ಅವತಾರವನ್ನು ಮಾಡಿರ್ತಕ್ಕಂಥ ಮಹಾತಾಯಿ ಎರಡನೇ ಅವತಾರದಲ್ಲಿ ಬ್ರಹ್ಮಚಾರಿಣಿಯಾಗಿ ಅವತಾರವನ್ನು ಮಾಡಿದ್ದಾರೆ. ಮೂರನೇ ಅವತಾರದಲ್ಲಿ ಚಂದ್ರಘಟಾದೇವಿಯಾಗಿ ಅವತಾರವನ್ನು ಮಾಡಿ, ನಾಲ್ಕನೇ ಅವತಾರದಲ್ಲಿ ಕೂಷ್ಮಾಂಡ ದೇವಿಯಾಗಿ ಅವತಾರವನ್ನು ಮಾಡಿ, ಐದನೇ ಅವತಾರದಲ್ಲಿ ತಾಯಿ ಸ್ಕಂದಮಾತಾ ಆಗಿ ಅವತಾರವನ್ನು ಮಾಡಿದ್ದಾರೆ. ಆರನೇ ಅವತಾರದಲ್ಲಿ ಕೂಡ ಕಾತ್ಯಾಯಿನಿ ದೇವಿಯಾಗಿ ಅವತಾರವನ್ನು ಮಾಡಿ, ಏಳನೇ ಅವತಾರದಲ್ಲಿ ಕಾಳರಾತ್ರಿ, ಕಾಳ ಅಂದರೆ ಎಲ್ಲ ಹೇಳಿದ್ದೇವೆ, ಎಲ್ಲ ವಿಡಿಯೋಗಳನ್ನು ನೀವು ನೋಡಬಹುದು, ಯಾವ ಅವತಾರದಲ್ಲಿ ಯಾವ ನೈವೇದ್ಯ ಯಾವ ಬಣ್ಣ ಎಲ್ಲವನ್ನ ಹೇಳಿದ್ದೇವೆ. ಈಗ ಎಂಟನೇ ಅವತಾರಕ್ಕೆ ಬಂದಿದ್ದೇವೆ. ಎಂಟನೇ ಅವತಾರದಲ್ಲಿ ದುರ್ಗಾಷ್ಟಮಿ ಅಂದರೆ ತಾಯಿ ಮಹಾಗೌರಿಯಾಗಿ ಅವತಾರವನ್ನು ಮಾಡಿದ್ದಾರೆ. ಯಾರು? ದುರ್ಗಾದೇವಿಯವರು ಎಂಟನೇ ಅವತಾರದಲ್ಲಿ. ಅವರನ್ನು ಕೂಡ ದುರ್ಗಾಷ್ಟಮಿ ಅಂತ ಕೂಡ ಅವತ್ತು ಕರಿತೇವೆ. ನವರಾತ್ರಿಗಳಲ್ಲಿ ಎಂಟನೇ ದಿವಸ ಬರ್ತಕ್ಕಂಥದ್ದು ಅಂತ ಹೇಳ್ತೇವೆ. ಈ ತಾಯಿ ಮಹಾಗೌರಿಯನ್ನು ಯಾರು ಅನನ್ಯವಾಗಿ ಪ್ರಾರ್ಥನೆಯನ್ನು ಮಾಡ್ತಾರೋ, ವಿಶೇಷವಾಗಿ ವಿವಾಹಕ್ಕೆ, ವಿವಾಹ ಯಾರಾಗಿಲ್ವೋ, ಮತ್ತು ಮನೆಯಲ್ಲಿ ಯಾರಿಗೆ ಕಷ್ಟ ಕಾರ್ಪಣ್ಯಗಳಿರ್ತಾವೆ, ವ್ಯಾಪಾರ ವ್ಯವಹಾರದಲ್ಲಿ ಯಾರಿಗೆ ಅನಾನುಕೂಲಗಳಿದ್ದಾವೋ, ದುಷ್ಟಶಕ್ತಿಗಳಿಂದ ಯಾರು ಪೀಡಿತರಾಗಿದ್ದಾರೋ, ವಿಶೇಷವಾಗಿ ಇವರೆಲ್ಲರಿಗೂ ಅನುಗ್ರಹ ಮಾಡ್ತಕ್ಕಂಥವರು ಮಹಾಗೌರಿ ಅಂತ ಹೇಳ್ತೇವೆ. ಅವಳೇ ತಾಯಿ ದುರ್ಗಾದೇವಿ. ಈ ಮಹಾದೇವಿ ಮಹಾಗೌರಿಯವರು ನಾಲ್ಕು ಕೈಗಳಾಗಿ ನಾಲ್ಕು ಕೈಗಳನ್ನು ಹೊಂದು ಅವತಾರವನ್ನು ಪಡೆದಿದ್ದಾರೆ. ಗೂಳಿ ಅಂದರೆ ವೃಷಭ ವಾಹನ ಅಂತ ನಾವೇನು ಕರಿತೀವೋ ಗೂಳಿ ಈ ತಾಯಿಯ ಒಂದು ವಾಹನವಾಗಿದೆ. ಈ ತಾಯಿ ಎಡಗ ಬಲಗೈ ಮತ್ತು ಎಡಗೈಯಲ್ಲಿ ಅಭಯ ಮುದ್ರೆಯನ್ನು ಹಿಡ್ಕೊಂಡಿದ್ದಾರೆ, ತ್ರಿಶೂಲಗಳನ್ನು ಹಿಡ್ಕೊಂಡಿದ್ದಾರೆ. ಹಾಗೆ ಎಡಗೈಯಲ್ಲಿ ಢಮರುಗವನ್ನು ಮತ್ತು ವರಮುದ್ರೆಯನ್ನು ಕೂಡ ಈ ತಾಯಿ ಹೊಂದಿದ್ದಾರೆ. ಢಮರುಗ ಮತ್ತು ವರಮುದ್ರೆಯನ್ನು ಕೂಡ ಹೊಂದಿದ್ದಾರೆ. ಕೈಲಾಸ ಹೇಗೆ ಈ ಅವತಾರ ಆಯಿತು ಅಂತ ತಿಳ್ಕೊಳ್ಳೋದಾದರೆ ಹಿಂದೆ ಹೇಳಿದ್ದೇವೆ ವಿಡಿಯೋದಲ್ಲಿ, ಕೈಲಾಸವಾಸಿಯಾಗಿರ್ತಕ್ಕಂತಹ ಶಿವನನ್ನು ನಾನು ಪತಿಯಾಗಿ ಪಡ್ಕೊಬೇಕು ಅಂತ ಹೇಳಿ ಹೇಗೆ ಶೈಲಪುತ್ರಿಯಾಗಿ ಅವರು ಅವತಾರವನ್ನು ಮಾಡಿದ್ರು, ಕಾಳರಾತ್ರಿಯಾಗಿ ದುರ್ಗಾ ಅವತಾರವನ್ನು ಮಾಡಿದ್ರು. ಆ ತಾಯಿ ಅನನ್ಯವಾದ ತಪಸ್ಸನ್ನು ಮಾಡ್ತಾ ಇರ್ತಾರೆ. ಇವರ ತಪಸ್ಸಿಗೆ ಮೆಚ್ಚಂಥ ಭಗವಂತ ಶಂಕರರು ಅಂದರೆ ಭಗವಾನ್ ಶಿವನು ಕೈಲಾಸವಾಸದಿಂದ ಬರ್ತಾರೆ, ಅವತಾರವನ್ನು ಮಾಡಿ ಸುಪ್ರೀತರಾಗಿ ಅವರಿಗೆ ದರ್ಶನವನ್ನು ಕೊಡ್ತಾರೆ. ಹಾಗೆ ತಾಯಿ ತಪಸ್ಸು ಮಾಡಿ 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 ಕಪ್ಪು ಬಣ್ಣಕ್ಕೆ ತಿರುಗಿರ್ತಾರೆ. ಯಾರು? ದುರ್ಗಾದೇವಿ ಅಂದರೆ ಆತೆ ಆಕೆ ಕೂಡ ಮಹಾಗೌರಿ. ಅದನ್ನು ನೋಡ್ತಕ್ಕ ನೋಡಿರೋ ನೋಡಿದಂಥ ಶಿವನು ಆ ತನ್ನ ಜಟೆಯ ಮೇಲಿರ್ತಕ್ಕಂಥ, ಜಟೆ ಅಂದರೆ ತಲೆಯ ಮೇಲಿರ್ತಕ್ಕಂಥ ಗಂಗೆಯಿಂದ ಅವರ ಮೈಗೆ ಸಂಪ್ರೋಕ್ಷಣೆಯನ್ನು ಮಾಡ್ತಾರೆ. ಯಾರು? ಶಿವಪರಮಾತ್ಮರು. ಆ ಯಾವಾಗ ಆ ಗಂಗೆಯಿಂದ ಆ ತಾಯಿಗೆ ಸಂಪ್ರೋಕ್ಷಣೆ ಆಗ್ತದೋ ಆ ಕಪ್ಪು ಬಣ್ಣ ಎಲ್ಲ ಹೋಗಿ ಬಿಳಿ ಬಣ್ಣಕ್ಕೆ ತಿರುಗ್ತಾರೆ. ಮಹಾಗೌರಿಯಾಗಿ ಅವರು ಪ್ರಸನ್ನತೆಯಿಂದ ನಿಜರೂಪವನ್ನು ತೋರ್ತಾರೆ ದುರ್ಗಾದೇವಿ. ಆಗ ಅವರು ಅರ್ಧನಾರೀಶ್ವರನಾಗಿ ಆ ತಾಯ ಪತಿಯನ್ನು ಪ ಅಂದರೆ ತನ್ನ ತಪಸ್ಸು ಏನು ಮಾಡಿರ್ತಾರೆ, ಶಿವನನ್ನೇ ನಾನು ಪತಿಯಾಗಿ ಪಡ್ಕೊಬೇಕು ಅಂತ ಹೇಳಿ ಅವರು ಅರ್ಧನಾರೀಶ್ವರ ಆಗ್ತಾರೆ, ಶಿವ ಮತ್ತು ಪಾರ್ವತಿ ದೇವಿ ಅಂತ ಹೇಳ್ತೇವೆ. ವಿಶೇಷವಾಗಿ ಯಾರಿಗೆ ವಿವಾಹ, ಹಿಂದೆ ಹೇಳಿದಾಗೆ ಯಾರಿಗೆ ವಿವಾಹ ಆಗಿಲ್ವೋ ಅರಿಶಿಣದಿಂದ ಆ ತಾಯಿಯನ್ನು ಬೆಳಗ್ಗೆ ಎದ್ದು ಶುಚೀಭೂತರಾಗಿ ಸ್ನಾನ ಸಂಧ್ಯಾ ವಂದನೆಗಳನ್ನೆಲ್ಲ ಮಾಡಿ ಆ ತಾಯಿಯ ಮುಂದೆ ಕೂತು ದುರ್ಗೆಯನ್ನು ಪ್ರತಿಷ್ಠೆ ಪಟ್ಟಕ್ಕೆ ಕೊಡಿಸಿರ್ತೀರಿ. ತಾಯಿಯ ಮುಂದೆ ಕೂತು ಒಂದು ಅರಿಶಿಣದಿಂದ ಅರಿಶಿಣದಲ್ಲಿ ಆ ಗೌರಿಯನ್ನು ಮಾಡಿ, ಯಾರಿಗೆ ಮದುವೆ ಆಗಿಲ್ಲ ಅವರು ಹೇಳ್ತಾ ಇದ್ದೇನೆ, ಅದು ಅರಿ ಅರಿಶಿಣದಲ್ಲಿ ಗೌರಿಯನ್ನು ಮಾಡಿ ಅನನ್ಯವಾಗಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ, ತುಂಬಿದ ತೆಂಗಿನಕಾಯಿ, ತೆಂಗಿನಕಾಯಿ ಒಡೆಯಬಾರದು, ಪೂರ್ಣ ಫಲ ಅಂತ ಕರಿತೇವೆ. ಆ ಪೂರ್ಣ ಫಲವನ್ನು ತೆಂಗಿನಕಾಯಿ ಪೂರ್ಣ ಸಿಪ್ಪೆ ಕೂಡ ಸುಲಿದಿರಬಾರದು, ಸುಲಿದ್ಬಿಟ್ಟು ಸ್ವಾಮಿ ಹಾಗಿಲ್ಲ. ಪೂರ್ಣ ಫಲ ಅಂತಂದರೆ ಗಿಡದಲ್ಲಿ ಹೇಗೆ ಕಾಯಿ ಬಂದಿರುತ್ತೋ ಅದನ್ನೇ ನಾವೊಂದು ಅಕ್ಕಿ ಮೇಲಿಟ್ಟು ಆ ತೆಂಗಿನಕಾಯಿಯನ್ನು ಅದ್ರ ಮೇಲೆ ವಿಳೆದೆಲೆ ಅಡಿಕೆ ಮೇಲೆ ತೆಂಗಿನಕಾಯಿ ಇಟ್ಟು ಪೂರ್ಣ ಫಲವನ್ನು ಸಮರ್ಪಣೆ ಮಾಡೋದ್ರಿಂದ ಪೂರ್ಣ ಫಲ ಸಮರ್ಪಣೆ ಮಾಡೋದ್ರಿಂದ ಆ ತಾಯಿಗೆ ಸಂತೃಪ್ತಿಯಾಗಿ ವಿವಾಹಕ್ಕೆ ಅನುಕೂಲಕನ ಮಾಡ್ತಾಳೆ. ಮತ್ತು ಹಾಲಿನ ಅನ್ನವನ್ನು ಅನ್ನವನ್ನು ನೀರಲ್ಲಿ ಬೇಯಿಸ್ತೀವಿ ನಾವು ಯಾವಾಗಲೂ, ಅನ್ನ ಪ ಅನ್ನ ಪರಬ್ರಹ್ಮ ಅಂತ ಕರಿತೀವಿ. ಆದರೆ ಈ ದುರ್ಗಾಷ್ಟಮಿಯ ದಿವಸ ಹಾಲಿನಲ್ಲಿ ಅನ್ನವನ್ನು ಮಾಡಿ ಅದಕ್ಕೆ ಸ್ವಲ್ಪ ಜೇನುತುಪ್ಪವನ್ನು ಸೇರಿಸಿ ದೇವರಿಗೆ ನೈವೇದ್ಯ ಮಾಡಿ ಅದನ್ನು ಪ್ರಸಾದ ರೂಪವಾಗಿ ಸ್ವೀಕಾರ ಮಾಡೋದ್ರಿಂದ ನಿಮಗೆ ಸಂತಾನ, ಯಾರಿಗೆ ಮಕ್ಕಳಾಗಿಲ್ಲ, ಯಾರಿಗೆ ವಿವಾಹವಾಗಿಲ್ಲ, ಯಾರಿಗೆ ಮನೆಯಲ್ಲಿ ದರಿದ್ರದ ಇದ್ದಾವೋ ಅವರೆಲ್ಲರಿಗೂ ನಿವಾರಣೆ ಆಗ್ತದೆ. ಈ ತಾಯಿ ನವಿಲಿನ ಹಸಿರು ಅಂದರೆ ನವಿಲು ಹೇಗಿದೆ, ನವಿಲು ಹಳದಿ ಮತ್ತು ಹಸಿರು ಬಣ್ಣವನ್ನು ಇರ್ತದೆ, ಅದನ್ನು ಕರಿತೀವಿ ನವಿಲಿನ ಹಸಿರು ಅಂತ. ಆ ಬಣ್ಣದಲ್ಲಿ ಪ್ರೀತಿ ಆಗ್ತಾಳೆ. ಏನು ಆಗಿದ್ರೆ ಆ ಬಣ್ಣದ ವಿಶೇಷತೆ ಸಹಾನುಭೂತಿ. ಯಾರು ಆ ಬಣ್ಣದ ವಸ್ತ್ರಗಳನ್ನು ಧರಿಸ್ತಾರೋ ಸಹಾನುಭೂತಿಯಾಗಿ ಸಂಕೇತವಾಗಿದೆ ಆ ಹಸಿರು ಬಣ್ಣ, ನವಿಲಿನ ಹಸಿರು ಸವಿಯ ಸಹ ಅದು ಸಹಾನುಭೂತಿಯ ಸಂಕೇತವಾಗಿದೆ. ಹಾಗಾಗಿ ಈ ದುರ್ಗಾಷ್ಟಮಿ ದಿವಸ ವಿಶೇಷವಾಗಿ ನನ್ನ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇನೆ, ಪ್ರೇತ ಬಾಧೆ ಇರ್ತಕ್ಕಂಥವ್ರಿಗೆ ಕಾಳರಾತ್ರಿ ಇದು ಅನುಗ್ರಹ ಮಾಡಬೇಕು ಅಂತ. ಈ ಎಲ್ಲ ಈ ಎಂಟು ಏಳು ಆ ಅವತಾರದಲ್ಲಿ ಕೂಡ ವಿಶೇಷವಾಗಿ ಅಷ್ಟಮಿ ದಿವಸ ಬರ್ತಕ್ಕಂಥದ್ದು ದುರ್ಗಾಷ್ಟಮಿ ಮಹಾಗೌರಿ. ಯಾರು ಮನೆಯಲ್ಲಿ ದುರ್ಗಾಷ್ಟಮಿಯ ಆರಾಧನೆ ಮಾಡ್ತಾರೋ, ವಿಶೇಷವಾಗಿ ಚಂಡಿ ಪಾರಾಯಣವನ್ನು ಮಾಡ್ತಕ್ಕಂಥದ್ದು, ದೀಪ ನಮಸ್ಕಾರವನ್ನು ಯಾರು ಮನೆಯಲ್ಲಿ ಮಾಡಿಸ್ಕೊತಾರೋ ಅವರಿಗೆ ವಿಶೇಷ ಹೆಚ್ಚಿನಾಗಿ ಮೀನಾ ಮತ್ತು ಮೇಷ ಕುಂಭರಾಶಿಯವರು ಇದನ್ನು ಮಾಡಿಕೊಳ್ಳೇಬೇಕು. ನೀವು ಮಾಡಿಕೊಂಡಾಗ ಆ ತಾಯಿ ನಿಮಗೆ ಅನುಗ್ರಹವನ್ನು ಮಾಡ್ತಾಳೆ. ಶನಿ ಭಗವಂತ ಕೂಡ ಆ ತಾಯಿ ಆರಾಧನೆ ಮಾಡಿರ್ತಾರೆ ದುರ್ಗಾಷ್ಟಮಿ ದಿವಸ, ಅಂದರೆ ಮಂಗಳಗೌರಿಯನ್ನು ಕೂಡ. ಹಾಗಾಗಿ ವೀರಾಂಜನೇಯ ಶ್ರೀರಾಮರ ಅನನ್ಯ ಭಕ್ತನಾಗಿರ್ತಕ್ಕಂಥ ಆಂಜನೇಯ ಸ್ವಾಮಿ ಕೂಡ ಅಂಜನಾದೇವಿ ಗರ್ಭಸಂಭೂತನಾಗಿ ಅಂಜನಾದೇವಿಯ ಗರ್ಭದಲ್ಲಿದ್ದಾಗ ಆ ಅಂಜನಾದೇವಿ ಕೂಡ ಇದೇ ತಾಯಿಯ ನವರಾತ್ರಿ ಸಂದರ್ಭದಲ್ಲಿ ಆ ಮಂಗಳಗೌರಿಯನ್ನು ಪ್ರಾರ್ಥನೆ ಮಾಡಿದ್ದಾಳೆ. ಅವಳ ಅನುಗ್ರಹ ಕೂಡ ಆಂಜನೇಯ ಮೇಲಿದೆ ಅಂತ ಹೇಳಿ ವಿಶೇಷವಾಗಿ ರಾಮಾಯಣದ ಗ್ರಂಥಗಳಲ್ಲಿ ಹೇಳ್ತಾರೆ. ಹಾಗಾಗಿ ಮನೆಯಲ್ಲಿ ಇವೆಲ್ಲ ಶುಭ ಕಾರ್ಯಗಳನ್ನು ಮಾಡಿಕೊಡಿ. ಹಾಗಿದ್ರೆ ಸ್ವಾಮಿ ಇವೆಲ್ಲ ನಾವು ಹೇಗೆ ಮಾಡ್ಕೊಬೇಕು, ಇನ್ನೂ ಹೆಚ್ಚಿನ ಫಲಾಫಲಗಳು ಹೇಗೆ ಬೇಕು, ನಮ್ಮ ಚಾನಲ್ನ ಸಂಪರ್ಕ ಮಾಡಿ ನಿಮಗೆ ಇನ್ನೂ ಹೆಚ್ಚಿನ ವಿಷಯಗಳನ್ನು ಅದು ಹೇಗೆ ಮಾಡಬೇಕು ಅಂತ ಎಲ್ಲ ವಿಷಯಗಳನ್ನು ಹೇಳ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ.